ಇಂದು ರಾಜ್ಯಾದ್ಯಂತ SSLC ಫಲಿತಾಂಶ ಪ್ರಕಟ ಆಗಿರುವಂಥದ್ದು. ಇನ್ನು ಈ ಬಾರಿ ಕೂಡ ಹೆಣ್ಮಕ್ಳು ಸ್ಟ್ರಾಂಗು ಅನ್ನೋ ಹಾಗೆ ಹೆಣ್ಮಕ್ಳು ಮೇಲ್ಗೈ ಸಾಧಿಸಿರುವಂಥದ್ದು. ಇನ್ನು ಮೈಸೂರಿನ ತನ್ಯಾ ಆರ್ಯನ್ ಅವರು 625ಕ್ಕೆ 625 ಅಂಕಗಳನ್ನ ತೆಗೆದಿದ್ದಾರೆ. ನನ್ನೊಟ್ಟಿಗೆ ತನ್ಯಾ ಅವರಿದ್ದಾರೆ, ನಾನು ಅವ್ರನ್ನ ಮಾತಾಡಿಸ್ತೇನೆ. ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್. ಏನು ಅನ್ನಿಸ್ತಾರೆ ಈ ಸಂದರ್ಭಕ್ಕೆ?
ತುಂಬ ಖುಷಿ ಆಗ್ತಾಯಿದೆ. ಆ್ಯಂಡ್ ಎಫರ್ಟ್ಸ್, ಇವತ್ತು ಎಫರ್ಟ್ಸ್ ಡ್ರೀಮ್ ಕಮ್ ಟ್ರೂ ಅಂತಾರಲ್ಲ, ಆ ಥರ ಆಯ್ತು ಸರ್.
ಹೇಗಿತ್ತು ಪ್ರಿಪ್ರೇಷನ್, SSLC preparation? ಯಾಕಂದರೆ ಯೂಶಲಿ SSLC ಅಂದರೆ ಒಂದು ಪ್ರಮುಖವಾದಂಥ ಘಟ್ಟ, ಟೆನ್ಷನ್ ಇರುತ್ತೆ, ಪ್ರೆಷರ್ ಇರುತ್ತೆ. ಹೇಗೆ ಹ್ಯಾಂಡಲ್ ಮಾಡಿದ್ರಿ? ಹೇಗೆ ಸ್ಟಡೀಸ್ ಎಲ್ಲ ಹೇಗಿತ್ತು?
ಫಸ್ಟ್ ಆಫ್ ಆಲ್ ತುಂಬ ಟೆನ್ಷನ್ ಇತ್ತು. ಫಸ್ಟ್ ಟೆಂತಿಗೆ ಬಂದಾಗ ಎಲ್ಲ ಅದನ್ನೇ ಹೇಳ್ತಾ ಇರ್ತಾರೆ, ಟೆಂತು ಈ ಸಲ ಟೆಂತು ಅಂತ. ಸೊ ಅದನ್ನೆಲ್ಲ ಬಿಟ್ಟು ಟೀಚರ್ಸ್ ಹೇಳಿದ್ದು ಒಂದೇ, ಸ್ಟಡೀಸ್ ಕಡೆ ಕಾನ್ಸಂಟ್ರೇಟ್ ಮಾಡು. ಆ್ಯಂಡ್ ಇಷ್ಟು ವರ್ಷ ಏನು ಎಫರ್ಟ್ ಹಾಕಿದೆಯೋ ಸೇಮ್ ಎಫರ್ಟ್ಸ್ ಇದ್ದರೆ ಈ ಸಲ you can do it. ಇನ್ನೊಂದು ಸ್ವಲ್ಪ ಮಚ್ ಬೆಟರ್ ಆ್ಯಂಡ್ ಬೆಟರ್ ಆಗ್ತಾ ಹೋದರೆ you can achieve that 625 ಅಂತಲೇ ಹೇಳಿದ್ರು. ಸೊ ಫಸ್ಟು ಸ್ವಲ್ಪ ಟೆನ್ಷನ್ ಇತ್ತು. ಆಮೇಲೆ 5 ಪ್ರಿಪ್ರೇಟ್ರೀಸ್ ಆಯಿತು, ಆಮೇಲೆ ಸ್ಪೆಷಲ್ ಕ್ಲಾಸಸ್ ಇತ್ತು ಟೀಚರ್ಸಿಂದ. ಸೊ ಅದರಿಂದ ಎಲ್ಲ ತುಂಬ ಹೆಲ್ಪ್ ಆಯಿತು ನನಗೆ.
ನಿರೀಕ್ಷೆ ಇತ್ತು 625ಕ್ಕೆ 625 ನಾನು ಸ್ಕೋರ್ ಮಾಡ್ತೀನಿ ಅಂತ?
ನಿರೀಕ್ಷೆ ಇತ್ತು, because exam ಆದಮೇಲೆ ಪ್ರತಿಯೊಂದು ಕೀ ಆನ್ಸರ್ನು ಚೆಕ್ ಮಾಡಿದ್ದೆ ನಾನು. ನನಗೆ ಬರುತ್ತೆ ಈ ಸಲ ಅನ್ನೋ ಕಾನ್ಫಿಡೆನ್ಸ್ ಇತ್ತು. ಬಟ್ ಇವ್ಯಾಲ್ಯುವೇಷನ್ ಒಂದು ಕಡೆ ಟೆನ್ಷನ್ ಇತ್ತು, ಹೇಗೆ ಮಾಡ್ತಾರೋ ಅಂತ. ಬಟ್ ಟೀಚರ್ಸ್ ಎಲ್ಲ ಹೇಳಿದ್ರು, you can score well, ನಾವು ನಿಮ್ಮ ಪೇಪರ್ಸ್ ನೋಡಿದ್ದೀನಿ, ನೀನು ಚೆನ್ನಾಗಿ ಬರೀತೀಯ ಅಂತ. I think 625 ಇವತ್ತು ಬಂದಿರೋ ತುಂಬ ಖುಷಿ ಆಯ್ತು.
ಈ ಟೀಚರ್ಸ್ ಮತ್ತು ನಿಮ್ಮ ಪೇರೆಂಟ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈ ಸಂದರ್ಭದಲ್ಲಿ?
Thank you ಅಂತ ಹೇಳೋಕ್ಕಾಗತ್ತೆ ಈ ಸಂದರ್ಭದಲ್ಲಿ, because 12 ಇಯರ್ಸಿಂದ ಇದೇ ಟೀಚರ್ಸ್ ಜೊತೆ ನಾನು ಓದಿರೋದು. ಆ್ಯಂಡ್ ನಿಮ್ಗೇನು ಗಿಫ್ಟು ಅಂದರೆ, you score well in 10th, 625 ತೆಗಿ, ಅದೇ ನಮಗೆ ಗಿಫ್ಟು ಅಂತ ಹೇಳ್ತಿದ್ರು. ಆ್ಯಂಡ್ ಇವತ್ತು ಅದನ್ನು ತೆಗ್ದಿರೋದು ತುಂಬ ಖುಷಿ ಇದೆ. ನನ್ನ ಪೇರೆಂಟ್ಸು ಸೇಮ್ ಅದನ್ನೇ ಹೇಳ್ತಾಯಿದ್ರು. ಆ್ಯಂಡ್ ಎಲ್ಲಕ್ಕಿಂತ ಮುಖ್ಯವಾಗಿ ನನಗೆ ಒಂದು ಏಮ್ ಇತ್ತು, ನಾನು 625 ತೆಗಿಲೇಬೇಕು ಅಂತ. Because ಎಲ್ಲ ಹೇಳೋದಕ್ಕೂ it's own feeling that comes to you, ಅದೊಂದು ಥಾಟ್ ಇದ್ದರೆ ಮಾತ್ರ ಅದನ್ನು ಅಚೀವ್ ಮಾಡೋಕ್ಕಾಗೋದು ಅಂತ.
SSLCಲಿ ಔಟ್ ಆಫ್ ಔಟ್ 625ಕ್ಕೆ 625 ತೆಗ್ದಿದ್ದೀರ. What next? ಏನು ಮಾಡಬೇಕು, ಏನು ಓದಬೇಕು ಅಂತ ಆ್ಯಂಬಿಷನ್?
ನೆಕ್ಸ್ಟ್ ನನ್ನ ಆ್ಯಂಬಿಷನ್ ಡಾಕ್ಟರ್ ಆಗಬೇಕು ಅಂತ. ಸೊ PCMB ತೊಗೋಬೇಕು ನೆಕ್ಸ್ಟು. ಆ್ಯಂಡ್ ಇದು ಫಸ್ಟ್ ಸ್ಟೆಪ್ ಅಷ್ಟೇ, ಇನ್ನೂ ಹಾರ್ಡ್ ವರ್ಕ್ ಹಾಕೋದು ತುಂಬ ಇದೆ. ನೆಕ್ಸ್ಟ್ ಸೈನ್ಸ್ ತೊಗೊಂಡ್ರೆ ತುಂಬ ಎಫರ್ಟ್ಸ್ ಹಾಕ್ಬೇಕು ಅದಕ್ಕೆ. ಆ್ಯಂಡ್ ಡಾಕ್ಟರ್ ಆಗಲೇಬೇಕು ಅನ್ನೋ ಒಂದು ಏಮ್ ಇದೆ. ಆ್ಯಂಡ್ ಅದಕ್ಕೆ ಬೇಕಾದಂಥ ಹಾರ್ಡ್ ವರ್ಕ್ ಮಾಡ್ತೀನಿ.
ಓಕೆ, ಈಗ ನೀವು ಪಾಸ್ ಆಗಿದ್ದೀರಾ. ಈಗ ಕೆಲವೊಂದು ಸ್ಟೂಡೆಂಟ್ಸ್ಗಳು ಎಲ್ಲೋ ಒಂದು 2-3 ಮಾರ್ಕ್ಸಿಂದ ಫೇಲ್ ಆಗಿರೋರು ಕೂಡ ಇರ್ತಾರೆ. ಫೇಲ್ ಆಗಿರೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ, ಅಥವಾ ಯಾವ ರೀತಿ ನೆಕ್ಸ್ಟ್ ಬರೀಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀರಾ?
ಅಂದರೆ ಅದೊಂದು ಏಮ್ ಇದ್ದರೆ ಮಾತ್ರ ಅದು ಅಚೀವ್ ಮಾಡೋಕ್ಕಾಗೋದು. So dedication and hard work ಇದ್ದರೆ ಖಂಡಿತವಾಗ್ಲೂ ಅದನ್ನು ಅಚೀವ್ ಮಾಡ್ಬೋದು. ಆ್ಯಂಡ್ ಎಲ್ಲೋ ಒಂದು ಕಡೆ ಲೋ ಆದಾಗ ಸಪೋರ್ಟ್ ಇರಬೇಕು ಅದಕ್ಕೆ. ನಾನು ಒಂದು ಮೊಮೆಂಟಲ್ಲಿ ಲೋ ಆಗಿದ್ದೆ, ಸೊ ತುಂಬ ಮಾರ್ಕ್ಸ್ ಕಮ್ಮಿ ಆಗ್ತಿದೆ, ಏನು ಮಾಡೋದು ಅಂದಾಗ ನನ್ನ ಟೀಚರ್ ಸಪೋರ್ಟ್ ಮಾಡಿದ್ರು. ಇಲ್ಲ ಪಬ್ಲಿಕ್ ಎಕ್ಸಾಮ್ ಬಂದಾಗ you will be all right, ಮಾಡ್ಬೋದು ಅಂತ ಸಪೋರ್ಟ್ ಮಾಡಿದ್ರು. ಆ್ಯಂಡ್ ಆ ಸಪೋರ್ಟ್ ಇರಬೇಕು ಆ್ಯಂಡ್ ಹಾರ್ಡ್ ವರ್ಕ್ ಇರಬೇಕು ಅದಕ್ಕೆ, ಹಾಗಾದರೆ ಅಚೀವ್ ಮಾಡ್ಬೋದು ಇನ್ನೊಂದ್ಸಲ. Thank you.
Sir, ಇನ್ನು ನಿಮ್ಮ ಮಗಳ ಸಾಧನೆ ಕಂಡು ಹೇಗೆ ಅನ್ನಿಸ್ತಾರೆ ಸರ್? What you feel ಈ ಒಂದು ಸಿಚುವೇಶನ್?
ಸರ್, ತುಂಬ ಖುಷಿ ಆಗ್ತದೆ. ಇದಕ್ಕೆಲ್ಲ ಕಾರಣಕರ್ತರಾಗಿರ್ತಕ್ಕಂಥ ಭಾರತೀಯ ವಿದ್ಯಾಭವನ ಶಾಲೆಯ ಆಡಳಿತ ಮಂಡಳಿ ಮತ್ತು ಶಿಕ್ಷಕರ ವೃಂದಕ್ಕೆ ಮತ್ತು ನಮ್ಮ ಮಗಳಿಗೂ ಅಚೀವ್ ಮಾಡಿರೋದಕ್ಕೆ ಅವ್ರಿಗೂ ಕೂಡ ನಾವು ಧನ್ಯವಾದಗಳನ್ನ, ಅಭಿನಂದನೆಯನ್ನು ಮತ್ತು ಕೃತಜ್ಞತೆಯನ್ನು ಸಲ್ಲಿಸ್ತೀವಿ ಸರ್. ಇದಕ್ಕೆಲ್ಲ ಕಾರಣಕರ್ತ ಸ್ಕೂಲು. ಅವಳು LKG UKGಯಿಂದಲೂ ಕೂಡ ಇಲ್ಲಿ 3 ಸೆಕ್ಷನ್ ಇದೆ, ABC ಅಂತ ಅಂದ್ಬಿಟ್ಟು 3 ಸೆಕ್ಷನ್ಗಳು ಕೂಡ ಉತ್ತಮವಾದಂಥ ಫಸ್ಟ್ ರ್ಯಾಂಕಲ್ಲೇ ಬರ್ತಾ ಇದ್ದಾಳೆ. ಆದ್ದರಿಂದ ಶಾಲಾ ಶಿಕ್ಷಕರಿಗೂ ಕೂಡ ಇವಳ ಬಗ್ಗೆ ನಂಬಿಕೆ ಇತ್ತು. ಇವಳು ಇದುವರೆಗೂ ಯಾರಿಗೂ ಫಸ್ಟ್ ರ್ಯಾಂಕನ್ನ ಬಿಟ್ಕೊಟ್ಟಿಲ್ಲ ಅಂತಂದ್ಬಿಟ್ಟು ಆಮೇಲೆ ಕ್ಯಾಶ್ ಪ್ರೈಸಸ್ ಕೊಟ್ಟಿದ್ದಾರೆ ಮತ್ತು ಬಹುಮಾನಗಳನ್ನೆಲ್ಲ ಕೊಟ್ಟಿದ್ದಾರೆ. ಇವಳಿಗೆ ಪ್ರತಿ ವರ್ಷ ನಡೀತಕ್ಕಂಥ ಈ ಆ್ಯನ್ಯುವಲ್ ಡೇ ಫಂಕ್ಷನಲ್ಲಿ ಕೂಡ ಇವಳಿಗೆ ಸನ್ಮಾನವನ್ನು ಮಾಡ್ತಾಯಿದ್ರು, ಸರ್ಟಿಫಿಕೇಟ್ಗಳನ್ನ ಕೊಡ್ತಾಯಿದ್ರು ಸಹ. ಅದರಿಂದ ನಮಗೂ ಕೂಡ ಎಲ್ಲೋ ಒಂದು ಕಡೆ ನಂಬಿಕೆ ಇತ್ತು, ಶಾಲಾ ಶಿಕ್ಷಕರ ನಿರೀಕ್ಷೆ ಹುಸಿಯಾಗಲ್ಲ ಅಂತಂದ್ಬಿಟ್ಟು. ಅದರಂತೆ ಅವಳು ಭರವಸೆ ಮೇಲೆ 625ಕ್ಕೆ 625 ತೆಗೆದು ಭಾಳ ಖುಷಿ ಆಗ್ತದೆ ಸರ್.
ಡಾಕ್ಟರ್ ಆಗಬೇಕು ಅಂತಿದ್ದಾರೆ ಮಗಳು.
ಡಾಕ್ಟ್ರ್ ಆಗಬೇಕು ಅಂತ ಅವಳು ಅಂದ್ಕೊಂಡಿದ್ದಾಳೆ ಸರ್. ನಾವು ಕೂಡ ನಮ್ಮ ಕೈಲಾದಷ್ಟು ಮಟ್ಟಿಗೆ ಅವಳಿಗೆ ಎಷ್ಟು ಸಾಧ್ಯವೋ ಅಷ್ಟನ್ನು ಸಪೋರ್ಟ್ ಮಾಡ್ತೀವಿ ಸರ್.
ಮೇಡಮ್, ಇನ್ನು ತಾಯಿಯೇ ಮೊದಲ ಗುರು. ಮೊದಲು ಮಕ್ಕಳು ಏನೇ ಕಲಿಬೇಕಾದ್ರೂ ಮೊದಲನೇದಾಗಿ ಪಾಠಶಾಲೆ ಮನೆಯೇ, ಅದು ತಾಯಿನೇ ಮೊದಲನೇ ಗುರು ಆಗಿರ್ತಾರೆ. ಹೇಗೆ ಮಗಳನ್ನ ಈ ಒಂದು ಸ್ಟಡೀಸಲ್ಲಿ ಅಥವಾ ನೀವೇನೇನು ಪ್ರಿಪ್ರೇಷನ್ ಎಲ್ಲ ಹೇಗೆ ನಡೀತಾ ಇತ್ತು ಮಗಳಿಗೆ?
ಸರ್, ನಾನೇನು ಪ್ರಿಪೇರ್ ಮಾಡಿಲ್ಲ. ಅವಳು LKGಯಿಂದನೂ ಅವಳೇ ಓದ್ಕೋತಾ ಇರೋದು. ಅವಳು ಯಾರಿಗೂ ಕೇಳಲ್ಲ ಏನು. ಆಮೇಲೆ ಟ್ಯೂಷನ್ಸ್ ಏನು ಅವಳು LKGಯಿಂದನೂ ನೋಡೇ ಇಲ್ಲ ಟ್ಯೂಷನ್ಸ್ ಅಂದ್ರೆ ಏನು ಅಂತ. ಅವಳು ಆಗಿಂದ ಹಾರ್ಡ್ ವರ್ಕ್ ಮಾಡ್ಕೊಂಡು ಫಸ್ಟು ಟಾಪರಲ್ಲೇ ಬರೋಳು, ಯಾವಾಗಲೂ ಫಸ್ಟ್ ರ್ಯಾಂಕೇ ಬರ್ತಿದ್ಲು. ಮತ್ತು ಈ ಸರಿ ಬರಬೇಕು, ಕೊನೆಯ ವರ್ಷ ಅಲ್ವಾ ಇದು ಸ್ಕೂಲ್ಗೆ, 12 ವರ್ಷ ಓದಿದ್ಯಾ, ಇದೊಂದು ವರ್ಷ ತೆಗೆದ್ಬಿಡಪ್ಪ ಹೆಂಗಾದರೂ ಅಂತ ಹೇಳ್ತಿದ್ದೆ. ಹಂಗೆ ಹಾರ್ಡ್ ವರ್ಕ್ ಮಾಡಿದ್ಲು ಸರ್. ರಾತ್ರಿ ಎಲ್ಲ ಓದೋಳು, ವರ್ಕೌಟ್ ಮಾಡ್ತಾನೇ ಇರೋಳು ಯಾವಾಗಲೂ. ಅವಳ್ದು ಹಾರ್ಡ್ ವರ್ಕು. ಅವರು ಸಪೋರ್ಟ್ ಮಾಡಿದ್ರು ಈ ಸಲ. ಮತ್ತು ಅಷ್ಟೇ ಸ್ಕೂಲ್ದು ಮತ್ತು ಅವಳ ಎಫರ್ಟು ಸರ್, ನಮ್ಮದೇನು ಇಲ್ಲ. ನಾವೇನು ಮಾಡೋಕ್ಕಾಗುತ್ತೆ ಸರ್, ಮಕ್ಕಳು ಅವರು ಓದ್ಕೊಂಡಿರೋದು. ಅದು ಖುಷಿ ಇದೆ ಸರ್ ನನಗೆ. ನಂದು ಡ್ರೀಮ್ ಇತ್ತು ಸರ್ ನನಗೆ, ಸ್ಕೂಲ್ಗೆ ಏನು ಗಿಫ್ಟ್ ಕೊಡ್ಬೋದು ಅಂತ ಕೇಳಿದ್ರೆ 625 ತೆಗೆದು ನೀನು ಅದನ್ನು ಟೀಚರ್ಸಿಗೆ ಕೊಡಬೇಕು ಅನ್ನೋದಿತ್ತು. ಫಿಲ್ ಮಾಡಿದ್ದಾಳೆ ಸರ್.
ಅಲ್ಲ, 625ಕ್ಕೆ 625 ಮಾರ್ಕ್ಸ್ ತೆಗೆಯೋದು ಹುಡುಗಾಟದ ಮಾತಲ್ಲ. ಯಾಕಂದ್ರೆ ಅದಕ್ಕೆ ಅದರದಾದ ಶ್ರಮ. ಒಂದೇ ಒಂದು ಮಾರ್ಕ್ಸ್ ಕೂಡ ಆಚೆ ಈಚೆ ಆಗಿಲ್ಲ, ಒಂದೇ ಒಂದು ಪ್ರಶ್ನೆ ಕೂಡ ತಪ್ಪಾಗಿ ಉತ್ತರ ಕೊಟ್ಟಿಲ್ಲ, ಎಲ್ಲದಕ್ಕೂ ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ.
ಇಲ್ಲ ಸರ್, ಅವಳು ಪ್ರತಿ ವರ್ಷವೂ ಅಷ್ಟಕ್ಕಷ್ಟು ಬರೀತಿದ್ಲು. ನಾನು LKGಯಿಂದ ನೋಡ್ಕೊಂಬಂದಿದ್ದೀನಿ, ಇಲ್ಲೇ ಪೇಪರ್ಸ್ ಇದೆ ಅವಳು, ನೋಡ್ಬೋದು ನೀವು ಅವಳದು. ಒಂದು ನನಗೆ ಅನ್ಸೋದು, ಇವಳು ಹೆಂಗೆ ಬರೀತಾಳೆ ಇವಳು, ಒಂದು ಮಿಸ್ಟೇಕ್ ಮಾಡಲ್ವಲ್ಲ ಅಂತ. ಆಮೇಲೆ ಬಂದಾಗ ಮನೆಗೆ ಟೀಚರ್ಸ್ ಫೋನ್ ಮಾಡೋರು, ಹೆಂಗೆ ಬರ್ದಿದ್ಯಾ ತಾನ್ಯಾ ಅಂತ ಕೇಳೋರು. ಫುಲ್ಲಿ ಆನ್ಸರ್ ಹೇಳ್ತಿದ್ಲು, ಎಲ್ಲ ಫುಲ್ ಆನ್ಸರ್ಸ್ನ ಫೋನಲ್ಲಿ ಹೇಳ್ಬಿಡ್ತಿದ್ರು ಟೀಚರ್ಗೆ. ಹಾಗಾಗಿ ನನಗೆ ಕಾನ್ಫಿಡೆನ್ಸ್ ಇತ್ತು, ಬಂದೇ ಬರ್ತಾಳೆ ಈ ಸಲ, ಎಲ್ಲ ಆನ್ಸರ್ ಹೇಳಿದಾಳಲ್ಲ, ಕರೆಕ್ಟಾಗಿದೆಯಲ್ಲ, ಇನ್ನು ಡೌಟ್ ಇಲ್ಲ ಸರ್.
ಓಕೆ, ಒಟ್ಟಾರೆ ಬಹಳ ಖುಷಿಯಾಗಿದ್ದೀರಾ.
ತುಂಬ ಖುಷಿ ಇದೆ ಸರ್, ತುಂಬ ಖುಷಿ ಇದೆ ಸರ್.
ಓಕೆ ಸರಿ
ಅದು ಎಲ್ಲ ಟ್ಯೂಷನ್ಗೆ ಹೋಗೋದನ್ನ ನೋಡಿದಾಗ ಟ್ಯೂಷನ್ ಅವಶ್ಯಕತೆ ಇದೇನೋ ಅಂತ ಅನ್ನಿಸ್ತಾ ಇತ್ತು ಸರ್. ಶಾಲಾ ಶಿಕ್ಷಕರು ಸ್ವಲ್ಪ ರಿಸ್ಕ್ ತಗೊಂಡ್ರೆ ಯಾವ ಟ್ಯೂಷನ್ನು ಬೇಡ, ಮಕ್ಕಳು ಉತ್ತಮವಾದಂಥ ಅಂಕಗಳನ್ನ ಪಡಿತಾರೆ ಅನ್ನೋದಕ್ಕೆ ಇದೇ ಒಂದು ನಿದರ್ಶನ ಸರ್ ಇದು.
ಸರ್, ನೀವೇ. ಸೊ ಇವಿಷ್ಟು ರ್ಯಾಂಕ್ ಪಡೆದಂಥ ತನ್ಯಾ ಅವರ ಹಾಗೂ ತನ್ಯಾ ಹಾಗೂ ಪೋಷಕರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian TV, Mysuru.